ನಮಸ್ತೆ ಎಲ್ಲರಿಗೂ, ಸುಹಾರಶ್ಮಿ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಲೆನಾಡು ಕಡೆ ಬೆಳೆಯೋ ಒಂದು ಸೊಪ್ಪಿಂದ ಚಟ್ನಿ ರೆಸಿಪಿನ ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ನಾವು ಪುದೀನ ಸೊಪ್ಪು, ಎಳೆ ಹರಿವೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಇದ್ರ ಬಗ್ಗೆ ಕೇಳಿರ್ತೀವಿ, ಹಾಗೆ ಇದರಿಂದ ಅಡುಗೆನ ಮಾಡಿರ್ತೀವಿ. ಇವತ್ತು ನಾವು ಮಲೆನಾಡು ಕಡೆ ಬೆಳೆಯೋ ಕೆಸು ಅನ್ನೋ ಒಂದು ಸೊಪ್ಪಿಂದ ಚಟ್ನಿನ ಮಾಡ್ತಾಯಿದ್ದೀವಿ. ಇದು ಮಲೆನಾಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದು ತುಂಬಾ ಚೆನ್ನಾಗಾಗುತ್ತೆ ಮಧ್ಯಾಹ್ನದ ಊಟಕ್ಕೆ. ಹಾಗೆ ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು ಒಂದು ಸಲ ಮಾಡಿ ನೋಡೋಣ. ಇವಾಗ ಇದನ್ನು ಹೇಗೆ ಮಾಡೋದು ಮತ್ತು ಏನು ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಕೆಸು ಸೊಪ್ಪನ್ನು ನಾವು ಚೆನ್ನಾಗಿ ತೊಳೆದು ಹೀಗೆ ಅದರ ಹಿಂಭಾಗದಲ್ಲಿರೋ ದಂಟನ್ನು ತೆಕ್ಕೊಳ್ಬೇಕು. ಎಲ್ಲ ಎಲೆ ದಂಟನ್ನು ತೆಕ್ಕೋಬೇಕು. ಇವಾಗ ಅದನ್ನು ಹೆಚ್ಚಿಟ್ಕೊಳ್ಬೇಕು. ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಉದ್ದಿನಬೇಳೆ, ಹುಣಸೆಹಣ್ಣು, ಇಂಗು, ಕಾಯಿ, ಹಸಿಮೆಣಸು ಹಾಗೆ ಉಪ್ಪು. ಇವಾಗ ಒಂದು ಪಾತ್ರೆನ ಬಿಸಿ ಮಾಡಿ ಅದು ಬಿಸಿಯಾದ ನಂತರ ನೀರನ್ನು ಹಾಕ್ಕೋಬೇಕು. ಆ ನೀರು ಬಿಸಿಯಾದ ನಂತರ ಹಸಿಮೆಣಸನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಬೇಕು. ಹಾಗೆಯೇ ಹೆಚ್ಚಿಟ್ಕೊಂಡಿರೋ ಕೆಸುವಿನ ಸೊಪ್ಪನ್ನು ಕೂಡ ಇದ್ರ ಜೊತೆಗೆ ನಾವು ಹಾಕ್ಕೋಬೇಕು. ಒಂದು ಸಲ ಕೈ ಆಡಿ ಇವಾಗ ಇದಕ್ಕೆ ನಾವು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಈ ಗೊಜ್ಜಿಗೆ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಬೇಕು, ಯಾಕಂದರೆ ಕೆಸು ಅಂದರೆ ಸ್ವಲ್ಪ ಬಾಯಿ ತುರಿಕೆ ಬರೋ ಸಾಧ್ಯತೆ ಇರುತ್ತೆ. ಇವಾಗ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಿದ್ದೀವಿ. ಒಂದು ಸಲ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಇದು ಹುಳಿ ನೀರು ಜೊತೆ ಮಿಕ್ಸ್ ಆಗಬೇಕು. ಹಾಗಾಗಿ ಒಂದು ಮುಚ್ಚಳನ ಮುಚ್ಚಿ 10 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡಬೇಕು. ಮಧ್ಯ ಮಧ್ಯ ಬೆಂದಿದೆಯಾ ಅಂತ ನೋಡ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಬೇಯ್ತಾ ಇದೆ. ಒಂದು ಸಲ ಟ್ರೈ ಮಾಡಿ, ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದರ ನೀರನ್ನು ನಾವು ಸೋಸ್ಕೊಳ್ಬೇಕು, ಸೊಪ್ಪನ್ನು ಬೇರೆ ಮಾಡಬೇಕು. ಒಂದು ಒಗ್ಗರಣೆ ಪಾತ್ರೆಗೆ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಕೊಬ್ಬರಿ ಎಣ್ಣೆ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಉದ್ದಿನಬೇಳೆನ ಹಾಕೋತಾ ಇದ್ದೀವಿ ಇದಕ್ಕೇ. ಹಾಗೆಯೇ ಧನಿಯಾ ಬೀಜನ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ಇಂಗನ್ನು ಕೂಡ ಸೇರಿಸ್ಕೊಳ್ಬೇಕು. ಇದು ಕರಿಬೇವನ್ನು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಕೆಂಪಾಗುವವರೆಗೆ ಫ್ರೈ ಮಾಡಬೇಕು. ನಾವು ಸಣ್ಣ ಉರಿಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ನೋಡಿ, ಕೆಂಪಾಗಿದೆ ಇವಾಗ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಕಾಯನ್ನು ಹಾಕಿ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆನ ಸೇರಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಇವಾಗ ಬೇಯಿಸ್ಕೊಂಡಿರುವಂತಹ ಪದಾರ್ಥನ ಇದಕ್ಕೆ ಆ್ಯಡ್ ಮಾಡಬೇಕು.
ನೋಡಿ, ನಮ್ಮ ಚಟ್ನಿ ರೆಡಿಯಾಗಿದೆ. ಇವಾಗ ಫೈನಲಿ ಒಂದು ಒಗ್ಗರಣೆನ ಕೊಡಬೇಕು. ಇದಕ್ಕೂ ಕೂಡ ಕೊಬ್ಬರಿ ಎಣ್ಣೆನೇ ಹಾಕಬೇಕು. ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀವಿ, ಕರಿಬೇವು. ಇದನ್ನು ಹಾಕಿದ ನಂತರ ಸಣ್ಣಗೆ ಹೆಚ್ಕೊಂಡಿರೋ ಬೆಳ್ಳುಳ್ಳಿನ ನಾವು ಇದಕ್ಕೆ ಸೇರಿಸ್ಕೊಳ್ಬೇಕು. ಈ ಒಗ್ಗರಣೆನೇ ಆ ಗೊಜ್ಜಿಗೆ ತುಂಬ ರುಚಿ ಕೊಡುವಂಥದ್ದು. ಇದನ್ನು ನಾವು ಕೆಂಪಾಗೋವರೆಗೆ ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ರೆಡಿ ಆಗ್ತಾಯಿದೆ. ಬೆಳ್ಳುಳ್ಳಿ ಫ್ರೈ ಆದಷ್ಟು ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ರೆಡಿಯಾಗಿದೆ, ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಮಾಡಿರುವಂತಹ ಗೊಜ್ಜಿಗೆ ಅಥವಾ ಚಟ್ನಿಗೆ ಸೇರಿಸ್ಕೊಂಡ್ರೆ ತುಂಬ ರುಚಿಕರವಾದ ಕೆಸುವಿನ ಚಟ್ನಿ ರೆಡಿ. Thank you. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ.